ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ವಿಭಿನ್ನ, ಅಪರೂಪದ ಮತ್ತು ವಿಶಿಷ್ಟ ಜೀವನವನ್ನೇ ಬದಲಿಸಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ದೀಪಾವಳಿಯ ಮೆಗಾ ರೆಮಿಡಿಯ ಈ ಎಪಿಸೋಡ್ ಅನ್ನ ಆರಂಭಿಸೋದಕ್ಕೆ ನಾನಂತೂ ತುಂಬಾ ಉತ್ಸುಕನಾಗಿದ್ದೀನಿ. ವೀಕ್ಷಕರೇ, ಇವತ್ತಿನ ಸಂಚಿಕೆ ತುಸು ದೊಡ್ಡದಿರುತ್ತೆ. ತುಂಬಾ ಅಂದ್ರೆ ತುಂಬಾ ಸೂಕ್ಷ್ಮವಾಗಿ ಗಮನಿಸಿ, ಸ್ವಲ್ಪನೂ ಸ್ಕಿಪ್ ಮಾಡಬೇಡಿ. ಯಾಕೆ ಅಂತಂದ್ರೆ ಈ ಎಪಿಸೋಡ್ ಅಲ್ಲಿರುವ ರೆಮಿಡಿಯನ್ನ ಮಾಡ್ಕೊಂಡಿದ್ದೆ ಆದಲ್ಲಿ ನಿಮಗೆ ಜೀವನ ಪೂರ್ತಿ ಹಣಕಾಸಿನ ಕಷ್ಟ ಅನ್ನೋದೇ ಬರೋದಿಲ್ಲ, ಸಾಲ ಮಾಡೋ ಪರಿಸ್ಥಿತಿ ಬರೋದಿಲ್ಲ, ನಿಮ್ಮ ಮನೆಯಲ್ಲಿನ ಸಮಸ್ತ ದರಿದ್ರ ತೊಲಗಿ ಹೋಗುತ್ತೆ, ದರಿದ್ರ ಲಕ್ಷ್ಮಿ ಮನೆಯಿಂದ ಓಡ್ತಾಳೆ. ನೀವೇನು ಕೇಳ್ತೀರಾ ಅದು ನಿಮ್ಮ ಮುಂದೆ ಸರ್ವ ಜಗತ್ತಿನ ಸುಖ ಸಂಪತ್ತು ಪಾದಕ್ಕೆ ಬಂದು ಬೀಳುತ್ತೆ ಅಂತ ಅದ್ಭುತ ಎಪಿಸೋಡ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ನೋಡಿ, ಸ್ಕಿಪ್ ಮಾಡದೆ ನೋಡಿ, ಅದನ್ನ ಮಾತ್ರ ನಾನು ಕೇಳ್ತೀನಿ. ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಯಲ್ಲಿ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂತಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ಪ್ರತಿ ತಿಂಗಳು ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ನಿಮ್ಮ ಹೆಸರು ಕೂಡ ಆ ಡ್ರಾದಲ್ಲಿ ಬಂದ್ರೆ ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್ ಸಿಗುತ್ತೆ, ಇನ್ನುಳಿದ ನಾಲ್ಕು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರು ಉಡುಗೊರೆಯಾಗಿ ಸಿಗುತ್ತೆ. ಬನ್ನಿ ವೀಕ್ಷಕರೇ, ಈ ದೀಪಾವಳಿಯ ಮೆಗಾ ರೆಮಿಡಿಯನ್ನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನ್ ಮಾಡಿ ಅಂದ್ರೆ, ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ದೀಪಾವಳಿ ಅಮಾವಾಸ್ಯೆ ದಿನ ಹೊಸ್ತಲ ಮೇಲೆ ಒಂದು ಬಟ್ಲಲ್ಲಿ ಹವೀಜ ಇಡಿ, ಇದ್ರ ಮೇಲೆ ಒಂದು ರೂಪಾಯಿ ನಾಣ್ಯ ಇಟ್ಬಿಡಿ. ಒಂದು ರೂಪಾಯಿ ನಾಣ್ಯ ಇಟ್ಟು ಗೋಧೂಳಿ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಸೂರ್ಯ ಮುಳುಗಿರ್ಬೇಕು, ಕತ್ಲಾಗಿರ್ಬಾರ್ದು ಅಂತ ಟೈಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಅಮ್ಮ ಮಹಾಲಕ್ಷ್ಮಿ, ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸು, ಇದರಲ್ಲಿರುವಂತಹ ಮನೆಯಲ್ಲಿರುವಂತಹ ಎಲ್ಲ ನೆಗೆಟಿವ್ ಎನರ್ಜಿ ಹೊರಟೋಗ್ಲಿ, ದರಿದ್ರ ಲಕ್ಷ್ಮಿ ಹೊರಟೋಗ್ಲಿ, ದಯಮಾಡಿ ನಮ್ಮ ಮನೆಯಲ್ಲಿ ನೆಲೆಸಿ ನನ್ನ ಎಲ್ಲಾ ಮನಸ್ಸಿನ ಇಚ್ಛೆಗಳು ಏನಿದೆ ಅದೆಲ್ಲ ಕೇಳ್ಕೊಳ್ಳಿ. ಗಂಡ ಕುಡಿತಾ ಬಿಡಬೇಕು, ಮಕ್ಕಳು ಮಾತು ಕೇಳಬೇಕು, ಅರ್ಧಕ್ಕೆ ನಿಂತ ಕೆಲಸ ಅರ್ಧಕ್ಕೆ ನಿಂತಂತ ಕೆಲಸ ಪೂರ್ತಿ ಆಗ್ಬೇಕು, ಸೈಟ್ ತಗೋಬೇಕು, ಮನೆ ತಗೋಬೇಕು, ಕಾರ್ ತಗೋಬೇಕು, ಬಂಗ್ಲೆ ತಗೋಬೇಕು, ಮತ್ತೊಂದು ಮಗದೊಂದು ಮಗದೊಂದು ಏನೆಲ್ಲ ಇದೆ ಕೇಳ್ಕೊಂಬಿಡಿ. ಈ ರೆಮಿಡಿಗೆ ಎಲ್ಲ ಸಿದ್ಧಿ ಮಾಡಿ ಕೊಡುತ್ತೆ ಇದು. ಇಂಥದ್ದಿಲ್ಲ ಅಂತಿಲ್ಲ, ಎಲ್ಲ ಕೊಡುತ್ತೆ. ಬರ್ದಿಟ್ಕೊಳ್ಳಿ ಬೇಕಾದ್ರೆ. ಆಮೇಲೆ ಇದಕ್ಕೆ ಧೂಪ ದೀಪ ಮಂಗಳಾರತಿ ಮಾಡಿ ಹತ್ತು ನಿಮಿಷ ಈ ಬಟ್ಲನ್ನ ಹವೀಜ, ಅದ್ರ ಮೇಲೆ ಒಂದ್ ರೂಪಾಯಿ ನಾಣ್ಯ, ಸೂರ್ಯ ಮುಳುಗಿರಬೇಕು, ಕತ್ಲಾಗಿರ್ಬಾರ್ದು. ಅಕ್ಟೋಬರ್ ಮೂವತ್ತೊಂದು ದೀಪಾವಳಿ ದಿವಸ ಆ ಟೈಮಲ್ಲಿಟ್ಟು ಪೂಜೆ ಮಾಡಿ ಇದನ್ನ ಹತ್ತು ನಿಮಿಷ ಬಿಟ್ಟು ವಾಪಸ್ ತಗೊಂಬಂದು ಲಕ್ಷ್ಮಿ ಫೋಟೋ ಮುಂದೆ ಹವೀಜ ಅದ್ರ ಮೇಲೆ ಒಂದ್ ರೂಪಾಯಿ ಇಟ್ಟು ಸುಮ್ನೆ ಆಗ್ಬಿಡಿ. ಕೈ ಮುಗಿದ್ಬಿಟ್ಟು ಸುಮ್ನೆ ನಿಮ್ ಪೂಜೆ ಏನಿರುತ್ತೆ ಮಾಡ್ಕೊಂಡು ಆರಾಮಾಗಿ ಅವತ್ತಿನ ದಿವಸ ನೆಮ್ಮದಿಯಿಂದ ಊಟ ಮಾಡಿ ಮಲಗ್ಬಿಡಿ. ನೆಕ್ಸ್ಟ್ ಡೇ ಎದ್ಬಿಟ್ಟು ಬೆಳಗ್ಗೆ ಸ್ನಾನ ಮಾಡಿ ಈ ಹವೀಜದ ಬಟ್ಲು ತಗೊಳ್ಳಿ, ಅದರಲ್ಲಿರೋ ಒಂದ್ ರೂಪಾಯಿ ನಿಮ್ಮ ಹಣ ಇಡುವಂತ ಸ್ಥಳದಲ್ಲಿ ಇಡಿ, ಹಣ ಮ್ಯಾಗ್ನೆಟ್ ಅಂತ ಎಳೆಯುತ್ತೆ. ಇದರಲ್ಲಿರುವ ಕೊತ್ತಂಬರಿ ಬೀಜವನ್ನ ಪಾಟಿಗೆ ಹಾಕ್ಬಿಡಿ, ಮನೆ ಮುಂದಿರುವ ಪಾಟಿಗೆ. ಇದು ಮೊಳಕೆ ಹೊಡೀತು ಅಂದ್ರೆ ನಿಮ್ಮ ಹಣಕಾಸಿನ ಸಮಸ್ಯೆ ತೀರ್ತು ಅಂತ ಅರ್ಥ. ಅದ್ರ ಜೊತೆಗೆ ನೀವೇನ್ ಬೇಡ್ಕೊಂಡಿರ್ತೀರಲ್ಲ ಅದು ಮೊಳಕೆ ಹೊಡೆದಂಗೆ ನಿಮ್ಮ ಎಲ್ಲಾ ವಿಶ್ ಪೂರ್ತಿ ಆಗ್ತಾ ಬರುತ್ತೆ. ಮತ್ತೆ ನಾಳೆ ಸಂಜೆ ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.